ನೋಡಿ, ಇದು ತೊಪ್ಪೆಲಿ ಈ ಥರ ಎಲ್ಲ.
65.
ನಿಂಗೆ 65 ಇರ್ಬೇಕು. ನಿಂಗೆ ತಾತ?
69.
ಏನ?
ನಾಮಮಸಿ.
ನಾಮಮಸಿ ಅಂದ್ರೆ? ಯಾಕೆ ಬಂದೆ ನೀನು?
ಎಲ್ಲ ಹೆಂಗ್ ಹೋಗ್ಬಿಡ್ತಿದ್ದ ಅಂದೆ.
ಓ, ಫುಲ್ ಫುಲ್ ಸಖತ್ತಾಗದೆ ನನ್ನ ಸೊಸೆ, ಸೂಪರ್ ಆಗಿ ಮಾಡವ್ರೆ. ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರ ಮನೇಲೂ ಖುಷಿ ಅನ್ನೋದು ಜಾಸ್ತಿ ತುಂಬಿರ್ಲಿ ಅಂತ ನಾನು ಈ ಕಡೆನೇ ನಿಮ್ಗೆ ಅಂತ ವಿಶ್ ಮಾಡ್ತಾ ಇದ್ದೀನಿ. ಇವತ್ತು ಸಂಜೆ ಎಲ್ಲ 2:45 ಆಗಿದೆ. 2:45ರಿಂದ ನಾನು ವಿಡಿಯೋನ ಶುರು ಮಾಡ್ಕೊಳ್ತಿದ್ದೀನಿ. ಇವಾಗ ಯಾಕೆ ಹಿಂಗೆ ರೆಡಿ ಆಗಿದ್ದೀನಿ ಅಂತಂದ್ರೆ, ನಮ್ಮ ಮನೇಲಿ ಹಬ್ಬ ಅನ್ನೋದಕ್ಕಿಂತ ಅಮ್ಮನ ಮನೇಲಿ ಹಬ್ಬ ಇದೆ ಇವತ್ತು. ಅದಕ್ಕೆ ನಮ್ಮ ಮನೇಲಿ ಎಲ್ಲಾ ಕೆಲಸನೂ ಮುಗಿಸಿ, ಅಂದ್ರೆ ಪೂಜೆ, ಕೆಲವೊಂದು ಪೂಜೆಗಳಿರುತ್ತೆ ಅಲ್ವಾ, ಅದೆಲ್ಲಾನು ಮುಗಿಸಿ ಈಗ ಅಮ್ಮನ ಮನೆಗೆ ಹೋಗ್ತಿದೀವಿ. ಅಮ್ಮವ್ರ ಮಂಡ್ಯದಿಂದ ಇಲ್ಲಿಗೆ ಬಂದಿದ್ದಾರೆ ಹಬ್ಬ ಮಾಡಕ್ಕೆ ಅಂತ. ಅವ್ರದ್ದು ಇವತ್ತು ಪಕ್ಷ ಹಬ್ಬ, ಅದಕ್ಕೆ ಅಲ್ಲೋಗಿ ಸೆಲೆಬ್ರೇಟ್ ಮಾಡೋಣ ಅಂತ ಇಲ್ಲೆಲ್ಲ ಬೇಗನೆ ಮುಗಿಸಿದ್ದೀನಿ. ಆಕ್ಚುಲಿ ನಾನು ಮದುವೆ ಆದ್ಮೇಲೆ ಇದು ಫಸ್ಟ್ ದೀಪಾವಳಿ ನಾನು ಇಲ್ಲಿ ಸೆಲೆಬ್ರೇಟ್ ಮಾಡ್ತಿದ್ದಿದ್ದು. ಲಾಸ್ಟ್ ಇಯರ್ ನಾನು ಇಲ್ಲಿ ಇರಲಿಲ್ಲ, ಈ ಇಯರ್ ಇಲ್ಲಿ ಇದೀನಲ್ಲ, ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ನನ್ನ ಹಸ್ಬೆಂಡ್ ಮನೇಲಿ ನಾನು ಇಲ್ಲಿ ಸೆಲೆಬ್ರೇಟ್ ಮಾಡ್ತಿರೋದು ಹಬ್ಬನ. ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡೆ. ಬಟ್ ಅದು ಅಷ್ಟು ತುಂಬಾ ಗಡಿಬಿಡಿಲೆಲ್ಲ ಬೇಗ ಬೇಗ ಮಾಡೋದ್ನಲ್ಲ, ಅದಕ್ಕೋಸ್ಕರ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಸುಮ್ಮನೆ ಸಣ್ಣದಾಗಿ ಒಂದು ಕ್ಲಿಪ್ ತೋರಿಸ್ತೀನಿ ಯಾವ ರೀತಿಯಾಗಿ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಪೂಜೆಯಿಂದ ಹಿಡಿದು ಮತ್ತೆ ಎಡೆ ಎಲ್ಲ ಕೊಡ್ಬೇಕಿರುತ್ತೆ ನಾವು ದೇವರಿಗೆ, ಅದೆಲ್ಲದನ್ನು ಮುಗಿಸಿ ಮತ್ತೆ ತಿಪ್ಪಮ್ಮ ಅಂತೆಲ್ಲ ಇಡ್ತಾರೆ ಈ ಕಡೆ ಸೈಡು, ಅದನ್ನೆಲ್ಲಾನು ನನ್ನ ಹಸ್ಬೆಂಡ್ ಅಲ್ಲಿಂದ ಈ ತಪ್ಪು ಹೇಳ್ತಾ ಇದ್ರೆ ಹಿಂಗಂತಾರೆ, ಸರಿ ಅಂದ್ರೆ ಹಿಂಗಂತಾರೆ, ತಿಪ್ಪಮ್ಮ ಅಂತೆಲ್ಲ ಇಡ್ತಾರೆ. ಅದಕ್ಕೆಲ್ಲ ಪೂಜೆ ಮಾಡಿ ಬೆಳಗ್ಗೆನೇನೆ ಏನೇನೋ ಕೆಲವೊಂದು ಬೇರೆ ತರ ಸಂಪ್ರದಾಯಗಳು ಈ ಕಡೆ ಸೈಡು. ನಮ್ಮ ಅಮ್ಮನ ಮನೆ ಕಡೆ ಎಲ್ಲ ಈ ತರ ಎಲ್ಲ ಇರಲ್ಲ. ಅಂದ್ರೆ ನಮ್ಮಮ್ಮ ಮಾಡ್ತಿದ್ರು, ನನಗೆ ಗೊತ್ತಿರಲ್ಲ ಅಷ್ಟೇ. ಯಾಕಂದ್ರೆ ಇಷ್ಟು ದಿನ ಎಲ್ಲ ಹಾಸ್ಟೆಲಲ್ಲಿ ಇದ್ದು ಹಬ್ಬಕ್ಕೆ ಮಾತ್ರ ಬರ್ತಿದೆ ಅಲ್ವಾ. ಇವತ್ತು ಫಸ್ಟ್ ಟೈಮ್ ನಾನು ದೀಪಾವಳಿ ಸೆಲೆಬ್ರೇಟ್ ಮಾಡಿದ್ದೀನಿ ನನ್ನ ಲೈಫಲ್ಲಿ ಅಂತ ನನಗೆ ಹೇಳ್ಕೊಳಕ್ ಒಂಥರ ಖುಷಿ ಆಗುತ್ತೆ. ನೋಡೋಣ ಇವತ್ತಿನ ದಿನ ಎಲ್ಲ ಹೇಗೆ ಹೋಗುತ್ತೆ. ಇನ್ನೂ ನನ್ನ ತಮ್ಮ ಅಪ್ಪ ಎಲ್ಲ ಸಂಜೆ ಬರ್ತಾರೆ, ಸಂಜೆ ಅಲ್ವಾ ಎಡೆ ಇಕ್ಕೋದಕ್ಕೆ ಸಂಜೆ ಬರ್ತಾರೆ. ಅವರೆಲ್ಲ ಹೋಗೋಷ್ಟರಲ್ಲಿ ಈಗ ನಾವು ಹೋದ್ರೆ ಒಂದು ಅರ್ಧ ಗಂಟೆ ಅಷ್ಟರಲ್ಲಿ ಹೊಂಟೋಗಿರ್ತೀವಿ. ನಮ್ಮ ಅಜ್ಜಿ ತಾತ ಎಲ್ಲ ಬಂದಿದ್ದಾರೆ ಅಂತ ಎಲ್ಲ ವೆಯ್ಟಿಂಗ್ ನನಗೋಸ್ಕರ. ಒಂಥರ ಖುಷಿ ಆಗ್ತದೆ ಇವತ್ತಿನ ದಿನ ದೀಪಾವಳಿ ನನಗಂತೂ. ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹೀಗೆ ಪೂರ್ತಿಯಾಗಿ ನನ್ನ ವೀಡಿಯೋಸ್ನ ನೋಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ಹೀಗೆ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಅಲ್ಲೇ ಟಾಪ್ ಟಾಪ್ ಬಂತಿರೋ ಶಬ್ದ ಎಲ್ಲ ಕೇಳಿಸ್ತಿದೆ, ಪಟಾಕಿ ಎಲ್ಲ ಹೊಡಿತಾ ಇದ್ದಾರೆ. ದೀಪಾವಳಿ ಅಂದ್ರೆ ಇದೊಂಥರ ಖುಷಿ ಅಲ್ವಾ. ನಾವು ಚಿಕ್ಕವರಿದ್ದಾಗ ತುಂಬಾನೇ ಜಾಸ್ತಿ ಪಟಾಕಿಗಳು ಹೊಡಿತಾ ಇದ್ವಿ. ಬಟ್ ಇವಾಗೆಲ್ಲ ಎಲ್ಲ ಮಿನಿಮೈಸ್ ಮಾಡ್ಬಿಟ್ಟಿದ್ದಾರೆ, ಎಲ್ಲ ಕಮ್ಮಿ ಆಗ್ಬಿಟ್ಟಿದ್ದಾರೆ. ಆ ಕ್ರೇಜ್ ಅನ್ನೋದು ಎಲ್ಲರ ಮೇಲೆ ಎಲ್ಲರಿಗೂ ಕಮ್ಮಿ ಆಗ್ಬಿಟ್ಟಿದೆ ಅಂತ ಅನ್ಸುತ್ತೆ. ನೋಡೋಣ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ನೆಕ್ಸ್ಟ್ ಜನ್ರೇಷನ್ ಎಲ್ಲ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾರೆ ಅಂತ. ಈ ಜನ್ರೇಷನ್ ಅಲ್ಲಿ ಇಷ್ಟು ಸೆಲೆಬ್ರೇಟ್ ಮಾಡ್ತಾ ಇದೀವಿ ಈಗ. I hope ಇವತ್ತಿನ ದಿನ ಖುಷಿಯಾಗಿ ಹೋಗ್ಲಿ, ಎಲ್ರಿಗೂ ಖುಷಿಯಾಗಿರ್ಲಿ. ಎಲ್ರಿಗೂ ಸೋಮವಾರನೇ ದೀಪಾವಳಿ ಶುರು ಆಗಿರುತ್ತೆ. ನಮಗೆ ಇವತ್ತು ಬುಧವಾರ, ಬುಧವಾರದಿಂದ ನಮ್ಮ ಮನೇಲಿ ದೀಪಾವಳಿ ಶುರು ಆಗಿದೆ. ಒಂದ್ 4 ದಿನನೂ ಹಬ್ಬ ಅಂತ ಎಲ್ಲರೂ ಹೇಳ್ತಾರೆ, ನಂಗೆ ಅಷ್ಟು ಗೊತ್ತಿಲ್ಲ. ಸೋಮವಾರದಿಂದನೇ ಹಬ್ಬ ಶುರು ಆಗಿದೆ ಅಂತೆ. ಬಟ್ ನಮಗೆ ಇವಾಗ ಬುಧವಾರ ಶುರು ಆಗಿದೆ. ನೋಡೋಣ ಇವತ್ತಿನ ದಿನ ಹೇಗೋಗುತ್ತೆ ಅಂತ ನಾನು ನಿಮ್ಮ ಜೊತೆ ಎಲ್ಲನೂ ಶೇರ್ ಮಾಡ್ಕೊಳ್ತೀನಿ. ನಮ್ಮ ಮನೇಲಿ ನೋಡಿ, ದೇವ್ರ ಮನೇಲಿ ಎಲ್ಲ ರೆಡಿ ಮಾಡ್ಕೊಂಡು ನಾವೆಲ್ಲ ಪೂಜೆ ಎಲ್ಲ ಮುಗಿಸಿದೀವಿ ನೀಟಾಗಿ. ದೇವರಿಗೆ ಅವಾಗಲೇ ಎಡೆ ಎಲ್ಲ ಕೊಟ್ಟಾಯ್ತು. ಮನೆಯವರು ಫುಲ್ಲು ಹೊಸ ಹೊಸ ಬಟ್ಟೆ ಹಾಕೊಂಡು ರೆಡಿಯಾಗಿ ಕೂತಿದ್ದಾರೆ ಅವ್ರ ಅತ್ತೆ ಮನೆಗೆ ಹೋಗಿ. ಒಂಥರ ಖುಷಿ ಅಲ್ವಾ ನಿಮ್ಮ ಅತ್ತೆ ಮನೆಗೆ ಹೋಗೋದು ಅಂತಂದ್ರೆ.
ಒಂಥರ ಖುಷಿ ಅವರಿಗೆ. ಅವರು ಫುಲ್ ಎಲ್ಲ ರೆಡಿಯಾಗಿ ಕೂತಿದ್ದಾರೆ. ಮನೆಯೆಲ್ಲ ಫುಲ್ ಅಂಡೋಗಿತ್ತು, ಮತ್ತೆ ಎಲ್ಲ ಮತ್ತೆ ಕ್ಲೀನ್ ಮಾಡಿದ್ದೀವಿ. ನನ್ನ ಮಾಸ್ಕ್ ಬೇರೆ ಬಿದ್ದೋಗಿದೆ ನಂದು. ಎಲ್ಲ ಕ್ಲೀನ್ ಮಾಡಿ ಇವಾಗ ಹೊರಡಬೇಕು. ಇನ್ನು ಊಟ ಎಲ್ರದ್ದು ಆಗಿದೆ ಇವಾಗಲೇ. ಇವಾಗ ಟೈಮ್ ನೋಡ್ತಿರ್ಬೋದು ನೀವು, ಆಗಲೇ ಎಷ್ಟೊಂದು ಆಗಿದೆ ಅಂತಂದ್ಬಿಟ್ಟು. ನಾನು ಅಡುಗೆ ಏನೇನು ಮಾಡಿದೆ ಅಂತಂದರೆ ಚಿತ್ರಾನ್ನ, ಪುಳಿಯೋಗರೆ, ಮೊಸರನ್ನ ಮತ್ತು ಪಾಯಸ, ಆಮೇಲೆ ಸಾಂಬಾರು ಮಾಡಿದ್ದೆ. ಅವರಿಗೆ ನಮ್ಮ ಅತ್ತೆ ಮಾವಂಗೆ ಸಂಜೆ ಸಾಂಬಾರು ಬೇಕಲ್ಲ ಅಂದ್ಬಿಟ್ಟು ಅವ್ರಿಗೆ ಸಾಂಬಾರು ಮಾಡಿದ್ದೆ. ಸಿಂಪಲಾಗಿ ಮುಗಿಸ್ಕೊಂಡಿದ್ದೆ ನಾನು. ಎಲ್ಲ ದೇವರಿಗೆಲ್ಲ ಎಡೆ ಕೊಟ್ಟು ನಾವು ಕೂಡ ಎಲ್ಲ ಊಟ ಮುಗಿಸ್ಕೊಂಡು ಹೊಟ್ಟೆ ತುಂಬ ಈಗ ರಿಲ್ಯಾಕ್ಸ್ ಆಗಿ ಹೋಗ್ತಾ ಇದ್ದೀನಿ. ಅಮ್ಮ ಪದೇ ಪದೇ ಫೋನ್, ಇನ್ನೂ ಬಂದಿಲ್ವಲ್ಲ ಇನ್ನೂ ಬಂದಿಲ್ವಲ್ಲ ಅಂತಂದ್ಬಿಟ್ಟು ಈಗ ಹೊರಡಬೇಕು, ಟೈಮ್ ಆಗಿಬಿಟ್ಟಿದೆ. ನೋಡಿ, ಇದು ತೊಪ್ಪೆಲಿ ಈ ಥರ ಎಲ್ಲ ಇದಕ್ಕೆ ಫ್ಲವರ್ ಡೆಕೋರೇಷನ್ ಎಲ್ಲ ಮಾಡಿ ಈ ಥರ ಆ ಕಡೆ ಈ ಕಡೆ ಎರಡು ಮನೆ ಬಾಗಿಲಿಗೂ ಇಟ್ಟು ಪೂಜೆ ಮಾಡ್ತಾರೆ. ಇದನ್ನು ತಿಪ್ಪಮ್ಮ ಅಂತ ಅಂತಾರಂತೆ, ನನಗೆ ನೀಟಾಗಿ ಗೊತ್ತಿಲ್ಲ. ಈ ಥರ ನಿಮ್ಮೂರ ಕಡೆ ಯಾರು ಮಾಡೋರಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮೇಲೆ ಹಸುದು ತೊಪ್ಪೆ ಎಲ್ಲ ಹಾಕೋಕ್ಕೆ ಅಂದ್ಬಿಟ್ಟು ಇಲ್ಲಿ ತಿಪ್ಪೆ ಥರ ಮಾಡಿರ್ತೀವಲ್ಲ, ಅಲ್ಲೂ ಅಷ್ಟೇ ಈ ಥರದ್ದೆಲ್ಲ ತಿಪ್ಪಮ್ಮ ಥರ ಇಟ್ಬಿಟ್ಟು ಮುಂದೆ ಇಲ್ಲೆಲ್ಲ ಗರಿ ಎಲ್ಲ ಸಿಕ್ಸಿ ಮತ್ತೇನೇನೋ ಸಿಕ್ಸವ್ರೆ ಅಷ್ಟು ಗೊತ್ತಿಲ್ಲ ನನಗೆ. ಇಲ್ಲೂ ಪೂಜೆ ಎಲ್ಲ ಮಾಡ್ತೀವಿ, ಅಡುಗೆ ಎಲ್ಲ ಮಾಡಿರೋದನ್ನೆಲ್ಲ ಇಟ್ಬಿಟ್ಟು. ನಮ್ಮ ಹಾಸನ ಸೈಡ್ ಸ್ವಲ್ಪ ಡಿಫ್ರೆಂಟು ದೀಪಾವಳಿ ಹಬ್ಬ ಮಾಡೋದ್ರಲ್ಲಿ. ನಮ್ಮ ಮಂಡ್ಯ ಸೈಡೆಲ್ಲ ಈ ಥರ ಎಲ್ಲ ಮಾಡಲ್ಲ. ಇಲ್ಲೆಲ್ಲ ಅಲ್ಲೆಲ್ಲ ಇವತ್ತಿಂದ ಕಾರ್ತಿಕ್ ಮಾಸ ಶುರು ಆಗುತ್ತೆ, ಅಂದರೆ ಇವತ್ತಿಂದ ನಾನ್ ವೆಜ್ನೆಲ್ಲ ಬಿಟ್ಬಿಡ್ತಾರೆ. ಬಟ್ ನಮ್ಮ ಹಾಸನಲ್ಲಿ ನಾಳೆ ನಾನ್ ವೆಜ್ ತಿಂತಾರೆ, ಇವತ್ತು ಕೂಡ ತಿನ್ನೋರು ತಿಂತಾರೆ ನಾನ್ ವೆಜ್ನ. ಅಲ್ಲಿ ನಾನ್ ವೆಜ್ ಬಿಡ್ತಾರೆ, ಇಲ್ಲಿ ನಾನ್ ವೆಜ್ನ ತಿಂತಾರೆ. ಒಂದೊಂದು ಕಡೆ ಒಂದೊಂದು ಥರ ಶಾಸ್ತ್ರ ಇರುತ್ತಲ್ಲ, ನಾವು ಎಲ್ಲೆಲ್ಲಿ ಇರ್ತೀವಿ ಅಲ್ಲಿ ಅಲ್ಲಿ ಅದನ್ನೆಲ್ಲ ಫಾಲೋ ಮಾಡ್ತಾ ಹೋಗ್ತೀವಿ ಅಷ್ಟೇ. ನಮ್ಮ ಮನೆ ಹತ್ರ ಇರೋ ನೇಚರ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲ ಗ್ರೀನರಿ ಗ್ರೀನರಿ. ಇಲ್ಲಿ ಸಿಂಗಲ್ ಆಗಿ ನಮ್ಮ ಮನೆ ಇದೆ. ಏನೋ ಒಂಥರ ಖುಷಿ ಆಗುತ್ತೆ ಈ ಥರ ಎಲ್ಲ ಸುತ್ತ ಹಸ್ರಿದ್ದು ನಾವೆಲ್ಲ ಇಲ್ಲಿ ಇರ್ತೀವಿ ಅಂತಂದರೆ. ನಮ್ಮ ಹಸುಗಳು ನೋಡಿ ಅಲ್ಲಿ ಮೇಯ್ತಾ ಇದೆ ನಿಂತ್ಕೊಂಡು ಆರಾಮಾಗಿ. ಈ ಕಡೆ ತಿರುಗಿ, ಈ ಕಡೆ ತಿರುಗಿ,
ಅಯ್ಯಮ್ಮ, ಅಲ್ಲೇ ನಿಂತ್ಕೊಳ್ಳೆ, ತಿರ್ಗತ್ತೀನಿ.
ಹಾಂ ತಿರುಗಿ.
ಹಾಂ, ಹೇಳು.
ಫುಲ್ ಜಿಂಗ್ಚಕ್ ಜಿಂಗ್ಚಕ್ ರೀ.
ಹ್ಞೂ
ಈ ಶರ್ಟು ಮತ್ತು ನಿಮ್ಮ ಫೇಸ್ ಕಲರ್ ಒಂದೇ ಥರ ಐತೆ ಕಣ್ರಿ.
ವಾ.
ಹ್ಞೂ, ಎರಡು ಏನೋ ಗೊತ್ತಿಲ್ಲ, ರಿಯಾಕ್ಟ್ ಆಗಿ ಒಂದೇ ಥರ ಕಾಣಿಸ್ತಾ ಇದ್ದೀರಪ್ಪ.
ಕಣೋ, ಒಂದೇ ಥರ ಇದೆ. ಯಾಕೆ ತೆಗಿ, ಬಣ್ಣ ಬಳಬಿಡೋ ತೆಗಿ.
ಯಾವ ಕಲರ್? ಈ ಕಲರೇ ಬೆಳಿಲ್ಲ, ಯಾವ್ದು ಬೆಳಿಲಿ?
ಯಾವುದೋ ಒಂದು ಬಣಿ ತೆಗಿ.
ಇಲ್ಲ ಸೀರಿಯಸ್ ಆಗ್ಬೇಕಾದ್ರೆ ನೀವೇ ವಿಡಿಯೋದಲ್ಲಿ ನೋಡಿ.
ಹ್ಞೂ ಕಣವ.
ಫೈನಲಿ ಇವಾಗ ಹೊರಟ್ವಿ ಹಾಸನಾಂಬ ಟೆಂಪಲ್ದು. ಇವತ್ತಿಗೆ ಲಾಸ್ಟ್ ದರ್ಶನ. ನಾಳೆ ಬೆಳಿಗ್ಗೆನಾ ಕ್ಲೋಸ್? ಇವತ್ತು ನೈಟಾ?
ಇವತ್ತು ನೈಟ್ 7 ಗಂಟೆಗೆ ಕ್ಲೋಸ್.
ಇವತ್ತು ನೈಟು 7 ಗಂಟೆ ಕ್ಲೋಸು. ಇನ್ನ ತಾಯಿ ನೋಡಕ್ಕೆ ಇನ್ನ ನೆಕ್ಸ್ಟ್ ಇಯರ್ವರೆಗೂ ವೆಯ್ಟ್ ಮಾಡಬೇಕು. ಯಾರಾದರೂ ದರ್ಶನ ಮಾಡಿಲ್ಲ ಅಂತಂದ್ರೆ ಈ ವರ್ಷ ಮಿಸ್ ಆಗಿದ್ರೆ ನೆಕ್ಸ್ಟ್ ಇಯರ್ ಬಂದು ನೀವು ದರ್ಶನ ಮಾಡ್ಕೋಬೋದು. ಇಯರ್ ಬೈ ಇಯರ್ ತುಂಬಾನೇ ರಶ್ ಆಗ್ತಿದೆ, ತುಂಬಾನೇ ಬೆಳವಣಿಗೆ ಆಗ್ತಿದೆ ದೇವಸ್ಥಾನ ಕೂಡ. ತುಂಬಾನೇ ಚೆನ್ನಾಗ್ ಅನ್ಸುತ್ತೆ ನಮಗೂ. ನಾವು ಹಾಸನದವರಾಗಿ ಅದನ್ನ ಹೇಳ್ಕೊಳಕ್ ಒಂಥರ ಹೆಮ್ಮೆ ವಿಚಾರ ಅಂತಾನೆ ಹೇಳ್ಬೋದು. ತುಂಬಾ ಕ್ರೌಡ್ ಇರುತ್ತೆ ಹಾಸನಲ್ಲಿ ಇವತ್ತಿನ ದಿನ ಅಂತನೂ. ಎಲ್ಲಾರು ಅಂದ್ರೆ ಆಲ್ಮೋಸ್ಟ್ ಅರ್ಧ ಅರ್ಧ ಹಾಸನಲ್ಲಿ ಇವತ್ತು ಪಕ್ಷ ಹಬ್ಬ ನಡೀತಿರುತ್ತೆ. ಇನ್ನು ಅರ್ಧ ಹಾಸನವ್ರಿಗೆಲ್ಲರಿಗೂ ಯಾವಾಗ ದಸರಾ ಟೈಮಲ್ಲಿ ಅಲ್ವಾ, ದಸರಾ ಟೈಮಲ್ಲಿ ಮುಗ್ದೋಗ್ಬಿಟ್ಟಿರುತ್ತೆ. ನಮ್ದು ಸ್ವಲ್ಪ ಅದಕ್ಕಿಂತ ಮುಂಚೆ ಅಮಾವಾಸ್ಯೆ ಅಂದ್ರೆ ನಮ್ಮ ಊರಲ್ಲಿ ಮಾತ್ರ ಸ್ಪೆಷಲ್ಲು. ಅಮಾವಾಸ್ಯೆಲ್ಲೆಲ್ಲ ಪೂಜೆ ಮಾಡ್ತಾರೆ. ನಮ್ಮ ಅಜ್ಜಿಯವ್ರ ಕಡೆ ಎಲ್ಲ ಇನ್ ದಸರಾದಲ್ಲಿ ಇವಾಗ ನಮ್ಮ ಅಮ್ಮವ್ರ ಮನೆ ಕಡೆ ಎಲ್ಲ ಇವಾಗ ದೀಪಾವಳಿಲಿ ಎಲ್ಲಾರ ಮನೆಗೂ ಹೋಗಕ್ಕೆ ನಮಗೆ ಕರೆಕ್ಟ್ ಅಂತ ಅನ್ಸುತ್ತೆ. ಒಂದೇ ಮನೇಲಿ ಯಾವಾಗ್ಲೂ ಎಲ್ಲ ಹಬ್ಬನೂ ಒಂದೇ ದಿನ ಬಂದ್ಬಿಟ್ರೆ ಎಲ್ಲಾರ ಮನೇಲೂ ಯಾರು ಯಾರ ಮನೆಗೂ ಹೋಗಕ್ಕಾಗಲ್ಲ, ಅವ್ರವ್ರ ಮನೇಲಿ ಹಬ್ಬ ಮಾಡ್ಬೇಕಾಗುತ್ತೆ. ಇವಾಗ ಒಂಥರ ಚೆನ್ನಾಗ್ ಅನ್ಸುತ್ತೆ, ಅವ್ರ ಮನೆಗೆ ಹೋದಾಗ ಇವ್ರ ಮನೆಗೆ ಹೋಗೋದು, ಇವ್ರ ಮನೇಲಿ ಹೋದಾಗ ಅವ್ರ ಮನೆಗೆ ಹೋಗೋದು. ಇವಾಗ ಇವರು ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಅಲ್ಲಿ ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ. ಇನ್ನು ಯಾರ್ಯಾರು ಬಂದಿದ್ದಾರೆ, ಇವತ್ತಿನ ದಿನ ಎಲ್ಲ ಏನೇನ್ ಮಾಡ್ತೀವಿ ಎಲ್ಲಾನು ಶೇರ್ ಮಾಡ್ಕೊತೀನಿ ನಿಮ್ ಜೊತೆಗೆ. ಫೈನಲಿ ಬಂದು ಇವಾಗ ಮನೆ ಹತ್ರ, ಇವಾಗ ಮನೆ ಒಳಗಡೆ ಹೋಗ್ಬೇಕು. ಕಾರ್ ಪಾರ್ಕಿಂಗ್ ಮಾಡ್ತಾ ಇದೀವಿ.
ಓ ಬಂದ.
ಓ ಬಂದ,
ಹ್ಮ್
ಇರಿ ಇರಿ, ತೋರಿಸ್ತೀನಿ ಒಬ್ರನ್ನ.
ನಾನು 10:30ಗೆ ಬಂದ್ನಲ್ಲ.
ಯಾರ ಜೊತೆ ಬಂದೆ?
ತಾತ.
ಅಮ್ಮ
ಅಮ್ಮ ಬರಲ್ವಂತೆ, ಅಪ್ಪ ಬೈತು.
ಏಕೆ? ಏಕೆ?
ಹೋಗದ್ ಬೇಡ, ದನ ಯಾರು ನೋಡ್ಕೊಳ್ಳೋರು ಅಂತ.
ಹಾ.
ಹೌದಾ? ನೀನ್ ಎಷ್ಟು ಸಾವಿರ ತಂದಿದೀಯಾ?
ನಾನು ಇಷ್ಟ.
ಎಲ್ಲದೇ ಎಷ್ಟು ಸಾವಿರ ತಂದಿದ್ಯಾ ತೋರ್ಸು. ಎಷ್ಟು ಸಾವಿರ ತಂದೆ ಪಟಾಕಿನ?
5,000.
5,000 ತಂದಂತೆ ಇವನು. ನಮ್ಮವ್ವ ಇಲ್ಲಿ ನಮ್ಮ ತಾತ. ಕ್ಯಾಮ್ರಾದಲ್ಲಿ ಬಂದಿರೋದು ಕಮ್ಮಿ, ಇವಾಗ ಬರ್ತಾವ್ರೆ ನಮ್ಮ ತಾತ. ಹಾಯ್ ಮಾಡು ತಾತ ಎಲ್ರಿಗೂ. ಹಾಯ್ ಅನ್ನು, ಹಾಯ್ ಅನ್ನು.
ಹಾಯ್.
ಅವ್ವ ನೀನು ಹಾಯ್ ಮಾಡು.
ಆಯ್
ಬಂದು ಇದು ನೋಡು ಪಾಪಡಿ ಬಾಬಡಿ.
ಆಯ್.
ಆಯ್ತಾಯ್ತು, ಇಲ್ಲಿ ಹುಡ್ಗುನ್ ತೋರ್ಸಲ್ಲ ನಿನಗೆ ಬಿಡು, ಹುಡ್ಗುನೇ ತೋರ್ಸಲ್ಲ.
ತಲೆನೇ ಸುಮ್ಮನಿರು.
ಅಲ್ಲಿ ಹುಡ್ಗ ಅವರೇ ಆಲ್ರೆಡಿ ನಿನಗೆ. ಎಲ್ಲ ಅಡುಗೆ ಎಲ್ಲ ಐತೇನಮ್ಮ?
ಈಗ ಮಾಡ್ತೀವಿ.
ಏನ್ ಲೈಟ್ ಹಾಕೊಂಡಿಲ್ವಲ್ಲ? ಲೈಟೇನೆ.
ಆ ಕಡೆ.
ಹಾ ನೋಡಿ ಇವಾಗ ನಮ್ಮ ಅಡುಗೆ ಮನೆ ಸ್ಥಿತಿ ಯಾವ ರೀತಿಯಾಗಿದೆ. ನಮ್ಮಮ್ಮ ಫುಲ್ ಅಡುಗೆ ಮಾಡ್ತಾ ಇದೆ.
ಯಾದ ಲಕ್ಷ್ಮೀ ಬಾ.
ಇದು ಬೆಳಗ್ಗೆ ನಮ್ಮ ಅಮ್ಮನ ಹತ್ರ ಹೇಳ್ಸ್ಕೊಂಡ್ ಮಾಡಿದೆ ನಾನು. ಇಷ್ಟಿಷ್ಟು ದಪ್ಪ ಕೂತಿದೆ, ನಂಗೆ ಮಾತ್ರ ಸಣ್ಣ ಸಣ್ಣ ಕುಯ್ಕೊ ಅಂದೆ.
ಸಣ್ಣಕ್ಕೆ ಕುಯ್ ಅಂದ್ರೆ ಅದೇ ಸಣ್ಣ ಸಣ್ಣದು.
ನಾನು ಇದ್ರಲ್ಲಿ 4 ಪೀಸ್ ಮಾಡಿದ್ದೆ ನಾನು.
ಜಲ್ದಿ ಬೇಯ್ಲಿ.
ಹ್ಞೂ ಜಲ್ದಿ ಬೇಯ್ತು.
ಅದೇ.
ವಡೆ ಬೋಂಡ ಎಲ್ಲ ಎಡೆಗೆ ಎತ್ತಿಟ್ಟವ್ರೆ, ನಮಗ್ ತಿನ್ನಕ್ಕೈತೆ ವಡೆ ಬೋಂಡ.
ಹಾಂ ಹಾಂ ಹಾಂ, ತಗ.
ತಿನ್ನಕ್ಕೆಲ್ಲ ಮೊದ್ಲೇ ತಯಾರಾಗಿ ಇಟ್ಟೈತಿ.
ಹಾಂ.
ಓ ನೀ ತಿಂದ?
ಹಾ, ವಡೆ ತಿಂದೆ, ಬಜ್ಜಿ ತಿಂದಿಲ್ಲ ಅಷ್ಟೇ.
ನಮ್ಮ ಅಮ್ಮನ್ ವಡೆ ತಿಂದ? ಬಜ್ಜಿ ಈಗ ಅದಕ್ಕೆ ಎತ್ಕೊ ತಿನ್ನು ಅಂದ.
ಓ, ತಿನ್ನೋದ್ನು ಮಾಡ್ತೆ, ತಿನ್ನೋದ್ನು ವಿಡಿಯೋ ಮಾಡ್ತೈತೆ ಸೊಕ್ಕ.
ನಮ್ಮ ಅಮ್ಮ ನಣ್ಬುಟ್ಟಿ. ಹ್ಞೂ ತಿನ್ನು, ಹೆಂಗ್ ಮಾಡ್ತೀಯನೋ, ಹೆಂಗ್ ತಿಂತೀಯ ನೋಡೋಣ. ನಮ್ಮ ಅಮ್ಮಂದು ಹಣ್ಣಿನ ಬುಟ್ಟಿ ಎಷ್ಟು ಚೆನ್ನಾಗಿ ಜೋಡ್ಸಿಟ್ಟೈತಿ. ಸೀಬೆಹಣ್ಣು ತಂದಿದ್ಯೇನಮ್ಮ?
ಹ್ಞೂ.
ಕಾಯಿ ಅಂತ ತಂದಿದ್ಯಾ?
ಹ್ಞೂ.
Very good. ಎಲ್ಲ ಏನೇನು ಅಡುಗೆ ಮಾಡಿದೆ, ಏನೇನು ಮುಗಿಸ್ದೆ?
ಇನ್ನೂ ಮಾಡಿಲ್ಲ, ಆಮೇಲೆ ಹೇಳ್ತೀನಿ.
ಆಮೇಲೆ ಹೇಳ್ತೀಯ?
ನೀವು ಮಾಡಿದ್ಮೇಲೆ.
ಏನ್ ನಾನು ಎಲ್ಲ ಮಾಡ್ಬಿಟ್ಟು ಬಂದೆ.
ಆಯ್ತು ಕಣ. ಈ ಡ್ರೆಸ್ ಹಾಕೊಂಡಿದೀಯ, ಅದು ಹಾಕೋತೀನಿ ಅಂದ್ರೆ.
ನಮ್ಮಮ್ಮ ಇದೇ ಹಾಕೊಳ್ಳೋಣ ಅಂತ ಹಾಕೊಂಡೆ. ಇದೇ ಚೆನ್ನಾಗಿ ಚೆನ್ನಾಗಿ ಕಾಣಿಸ್ತೈತೆ ಅಜ್ಜಿ.
ಚೆನ್ನಾಗಿ ಚೆನ್ನಾಗಿ.
ಫುಲ್ಲು ಮಳೆ ಬರ್ತಾ ಇದೆ. ನಮ್ಮಮ್ಮ ಆಯ್ತಾ ಲೀಲಾವತಿ ಅವ್ರ ಅಡುಗೆ?
ಇನ್ನೂ ಇಲ್ಲ ಇರವ.
ಏನ್ ಮಾಡ್ತಾ ಇದ್ದೀರಾ? ನಮ್ಮಮ್ಮ ಕಾಣಿಸ್ತಾನೆ ಇಲ್ಲ. ಇವಾಗ ಕಾಣಿಸ್ತೈತ್ ನಮ್ಮಮ್ಮ.
ಕುಂಬಳಕಾಯಿ ಪಲ್ಯ.
ಎಂತದ ಅದು?
ಕುಂಬಳಕಾಯಿ ಪಲ್ಯ.
ಸೋರೆಕಾಯಿ.
ಈ ಕಡೆ ಹಾಸನದಲ್ಲಿ ಸೋರೆಕಾಯಿ ಅಂತಾರೆ, ನಾವು ಮಂಡ್ಯದಲ್ಲೆಲ್ಲ ಕುಂಬಳಕಾಯಿ ಅಂತಾನೆ ಅನ್ನೋದು.
ನಾನು ಬೆಳಿಗ್ಗೆ ಹಂಗೆ ಕನ್ಫ್ಯೂಸ್ ಮಾಡ್ಕೊಂಡೆ ಅದನ್ನ, ಅದಕ್ಕೆ.
ಹ್ಞೂ.
ಕುಂಬಳಕಾಯಿ ಪಲ್ಯ.
ಇನ್ನೇನೇನ್ ಮಾಡ್ಬೇಕು?
ಇನ್ನ ಮೊಸರನ್ನ.
ಇವು ನಮ್ಮ ಅಜ್ಜಿ ಸೌತೆಕಾಯಿ ಎರಿತೈತೆ.
ಕಾಲು ಬೇರೆ.
ನಮ್ಮ ಅಜ್ಜಿ ಬರೀ ರೆಡಿ ಆಗದೆ ಆಯ್ತು ಕ್ಯಾಮ್ರಾ ತಂದಾಗೆಲ್ಲ.
ಇನ್ನ ಇದು ಮಾಡ್ಬೇಕು.
ಏನ್ನ?
ಪಲ್ಯ ಆಗೈತೆ.
ಹಾ.
ಮೊಸರನ್ನ ಪುಳಿಯೋಗರೆ ಕಲಸ್ಬೇಕು, ಮೊಸರನ್ನ, ದೋಸೆ ಮಾಡ್ಬೇಕು, ಎಲ್ಲ ಕ್ಲೀನ್ ಮಾಡ್ಬೇಕು ಇನ್ನ.
ಮಾಡಿ ಮಾಡಿ ಮಾಡಿ, ಬೇಗ ಬೇಗ ಮಾಡಿ. ಮಳೆ ಬತ್ತೈತಲ್ಲಮ್ಮ.
ಹ್ಞೂ.
ಫುಲ್ಲು ಮಳೆ ಮಳೆ ಮಳೆ. ನಮ್ಮಮ್ಮ ಪರವಾಗಿಲ್ಲ, ಬುದ್ಧಿವಂತೆ. ಏನೋ ಚಿಕ್ಕ ರಂಗೋಲಿ ಬಿಟ್ಟೈತೆ. ನಾನ್ ಬೆಳಿಗ್ಗೆ ರಂಗೋಲಿ ಬಿಟ್ಟು ಅರ್ಧ ಗಂಟೆನೂ ಇರ್ಲಿಲ್ಲ, ಹೊಟ್ಟೆ ಹೋಯ್ತು.
ನಾನು ಅದಕ್ಕೆ ಸಣ್ಣದು ಬಿಟ್ಟೆ.
ಎಷ್ಟ್ ಜನ ರಂಗೋಲಿ ಬಿಟ್ಟಿದ್ದೆ ಗೊತ್ತಾ?
ನಾನು ಸಣ್ಣದೇ ಬಿಟ್ಟೆ.
ಹ್ಮ್.
ನಮ್ಮ ಸಣ್ಣ.
ನಮ್ಮವ್ವ ಹೊಸ ಸೀರೆ ಉಟ್ಕೊಂಡ್ ಮಿಂಚಿಂಗು. ಅವ್ರ ಯಜಮಾನ್ರು ಪೂಜೆ ಮಾಡಕ್ಕೆ ಇವತ್ತು ಫುಲ್ಲು.
ಏನಾರು ಮುಟ್ಟಕ್ಕೋದ್ರೆ ಕೈ ನಡುಗ್ತಾವೆ.
ಏಕೆ?
ಉಟ್ಕೊಂಡು ಬೆಳಗೋಗಿ.
ನನ್ ಕೈಲ ಪೂಜೆ ಮಾಡಿಸ್ತು.
ಯಾವಾಗ?
ಈಗ.
ಆಮ್ಯಾಕೆ ಹೋದ್ರೆ ಕೈ ನಡ್ಗದ್ ಮಗ, ಇನ್ನೇನು ಮಾಡ್ಲ ಮತ್ತೆ?
ಚೆನ್ನಾಗಿ ತಿನ್ನು, ಊಟ ಮಾಡು.
ಇಲ್ಲಿ ಇಲ್ಲಿ ಇಲ್ಲಿ
ಏನಾದ್ರು ಆಗ್ತಲ್ಲ.
ವಯಸ್ಸಾಯ್ತು.
ಈ ಕೈಲಿ ಇಟ್ಬೇಕು ನಮ್ಮಮ್ಮ.
ಎಷ್ಟು ವರ್ಷ ನಿನಗೆ?
ಹಾಂ.
ಹಿಂಗೆ ಹಿಂಗೆ ಹಿಂಗ್
ನಿನಗೆ ಎಷ್ಟು ವರ್ಷ?
84.
ಏ ಸುಮ್ಮನಿರ್ ಪಾಪ ಇಲ್ಲಿ.
ಇಟ್ಕೋದು, ಹಿಂಗ್ ಇಟ್ಕೋದು ಅಷ್ಟೇ.
ಎಷ್ಟು ವರ್ಷನವ ನಿಂಗೆ?
84.
84 ವರ್ಷ. ನಿನ್ಗೆ ಎಷ್ಟು ವರ್ಷ ನಜ್ಜಿ? ಓ, ನಿನ್ ಮಗಳು ತರ ಆ ಕಡೆ ತಿರುಗಿಸ್ಬೇಡ.
70 ವರ್ಷ, 70, 70.
ಹ್ಞೂ, 75.
ನನಗೆ 68.
ತಾತನ್ಗಿಂತ ದೊಡ್ಡ ಹಂಗ ನೀನು.
ನಮ್ಮ ಶಿವಣ್ಣವರು ಒಂದು ಅರ್ಧಂತೆ.
ಅಲ್ಲಿ ಹಾಕಿದ್ರು ತಾನೇ.
ನಮ್ಮ ಶಿವಣ್ಣವರೆಲ್ಲ ಅವರು ಒಂದು.
65.
ಇವ್ ನಂಗೆ.
ನಿಂಗೆ 65 ಇರ್ಬೇಕು. ನಿಂಗೆ ತಾತ?
69.
4-4 ವರ್ಷ ಡಿಫ್ರೆನ್ಸ್ ನಿಮಗೆ ಅಷ್ಟೇನಾ? ಹೆಂಗೋ ಚೆನ್ನಾಗಿರೋ ಹುಡುಗಿ ಇಲ್ಲ, ನಮ್ಮ ತಾತನೇ ಚೆನ್ನಾಗಿರೋದು ನಮ್ಮ ಅಜ್ಜಿಗಿಂತ. ಇದು ನಮ್ಮ ಅಪ್ಪವರಮ್ಮ, ಇದು ನಮ್ಮ ಅಪ್ಪವರಮ್ಮ, ಇದು
ಗೊತ್ತಿರಲ್ಲ.
ಅವ್ವ ನನ್ನ.
ನಮ್ಮ ಅಮ್ಮವರಮ್ಮ, ಇದು ನಮ್ಮ ಅಮ್ಮವರಪ್ಪ, ಇದು ತಾತ ಅಜ್ಜಿ, ಅದು ಅವ್ವ. ಅಜ್ಜಿ ಏನಲ್ಲ ಅವ್ವ ಅಂತೀವಿ. ಈಗ ಎಡೆ ಇಕ್ತಾ ಇರೋದು ಇಲ್ಲಿದಾರಲ್ಲ ಫೋಟೋದಲ್ಲಿ, ಇಲ್ಲೊಂಚೂರು ಬೆಳಗದೆ ನಮ್ಮ ಅವ್ವ ಫುಲ್ ಬ್ಲ್ಯಾಕ್ ಅಂಡ್ ವೈಟಲ್ಲಿ. ಇವರಿಗೆ ಇವತ್ತು ಎಡೆ ಇಕ್ತಾರೆ ನಮ್ಮ ತಾತ. ನಾವ್ಯಾರು ನೋಡೇ ಇಲ್ಲ, ನಾವ್ಯಾರು ನೋಡೇ ಇಲ್ಲ ನಮ್ಮ ತಾತನ್ನ. ಇವ್ರ ಯಜಮಾನ್ರಿಗೆ ಇವತ್ತು ಎಡೆ ಪಕ್ಷ. ಆಮೇಲೆ ಇನ್ಯಾರಿಗವ ಮಕ್ಕಳು?
ನಮ್ಮ ಮಗ.
ಮಗ ಒಬ್ರೇನಾ? ಹಾಂ, ಅವರಿಗೆ. ಹಾಂ, ಹೇಳವ, ನಿಂದು ಹೆಣ್ಣೋಡೋ ಶಾಸ್ತ್ರ ಹೆಂಗಾಯ್ತವ? ಹೆಂಗಾಯ್ತವ ನಿನ್ನ ಹೆಣ್ಣೋಡೋ ಶಾಸ್ತ್ರ? ಹೇಳೀಗ ಹೇಳ್ತಿದ್ದಲ್ಲ.
ನನ್ನ ಒಪ್ಪನೇ ಇಲ್ಲ ಕಣವ್ವ.
ಯಾಕೆ?
ನಾನು ಸಣ್ಣಾಗಿದ್ದೆ ಅಂತೇಳಿ.
ಈಗ ಈಗ ನಿನ್ನೆ ಒಪ್ಪಲ್ಲ ಯಾರು ಏನೋ. ನಮ್ಮ ತಾತ ಹೆಂಗದೆ?
ಒಪ್ತಿರ್ಲಿಲ್ಲ. ಹ್ಞೂ.
ನಿಮ್ನ ನೋಡ್ಕೊ ಬಂದಾಗ ಯಾರಂಗವ್ರೆ ತಾತ ಅಂದ್ರೆ, ನನ್ನಂಗೆ ನಾನು ಚಿಕ್ಕ ವಯಸ್ಸಲ್ಲಿ ಇದ್ನಲ್ಲ ಹಂಗೆ ಅವರೇ ಗಂಡು ಅಂತ ಹೇಳೋದು ನಮ್ಮ ತಾತ. ಪರವಾಗಿಲ್ಲ, ಸೇಮ್ ಬೆಳಗ್ಗೆ ಹಂಗಂಗೆ ಅವರೇ, ಹಂಗೆ ಅವರೇ.
ನೀನೇ ಸೇಮ್ ಇಲ್ಲಿ.
ಅಲ್ಲ, ನಾನು ಹಿಂಗೆ ಇದ್ದೀನಿ ಅಂದರೆ ಕೊನೆಗೆ ನಾನು ನೀಲ ನಿಮ್ಮ ಅಮ್ಮ ಹುಟ್ಟಿದ ಮೇಲೆ ದಪ್ಪ ಇದ್ದು.
ಐಸ ಐಸ ಕಾಯುತ್ತೆ.
ಹಾ, ನೋಡ್ದ ಈಗ ಎಲ್ಲಿ ಸಡಕದೆ ಇಲ್ಲ, ಸರಿಯಾಗಿದೆಯಾ ನೀನು?
ನಾವು ಸಣ್ಣಕ್ಕಾಗೋಲ್ಲ.
ಇವರ ಮುದ್ದಾದ ಮಗಳು ಇಲ್ಲೇ ನಡ್ಕೊ ಹೋಯ್ತಾರೆ. ಅಡುಗೆ ಆಯ್ತಾನಮ್ಮ? ಏನೇನು ಅಡುಗೆ ಮಾಡಿದ್ಯಮ್ಮ?
ಹ್ಞೂ, ಆಯ್ತು ಆಯ್ತು, ಇನ್ನೊಂಚೂರು.
ಹಾಂ, ಎಲ್ಲ ಇಲ್ಲೇ ಕೂತಿದ್ದೀವಿ ಫುಲ್ಲು ಅಲಲಿ. ನಮ್ಮಮ್ಮ ಇವಾಗ ಅಡುಗೆ ಎಲ್ಲ ಮಾಡಿ ಇವಾಗ ದೋಸೆ ಹಾಕ್ತಿದ್ದಾರೆ. ಏನೇನು ಅಡುಗೆ ಮಾಡಿ ಇಟ್ಟಿದ್ದಾರೆ ಅಂತಂದ್ಬಿಟ್ಟು ಅವ್ರನ್ನೇ ಕೇಳೋಣ ಇವಾಗ. ಏನೇನು ಮಾಡಿದ್ದು ತೋರಿಸಿ.
ಪುಳಿಯೋಗರೆ,
ಪುಳಿಯೋಗರೆ, ನೆಕ್ಸ್ಟು ಮೊಸರನ್ನ.
ಮಸಾಲೆ ಮೊಸರನ್ನ. ಆಯಿತಾ?
ಹಾಂ.
ಕುಂಬಳಕಾಯಿ ಆ್ಯಂಡ್ ಸೋರೆಕಾಯಿ ಎರಡು ಥರ ಅಂತಾರೆ.
ಕ್ಲಾರಿಫಿಕೇಶನ್ನು, ಕುಂಬಳಕಾಯಿ ಇರೋರು ಕುಂಬಳಕಾಯಿ ಅನ್ಕೋಬೋದು, ಸೋರೆಕಾಯಿ ಅನ್ನೋರು ಸೋರೆಕಾಯಿ ಅನ್ಕೋಬೋದು.
ಮಂಡ್ಯದ ಕಡೆ ಎಲ್ಲ ಕುಂಬಳಕಾಯಿ ಅಂತಾರೆ, ಹಾಸನ ಕಡೆ ಎಲ್ಲ ಸೋರೆಕಾಯಿ ಅಂತಾರೆ, ಸೀಡ್ ಸೋರೆಕಾಯಿ ಅಂತಾರೆ ಅಷ್ಟೇ.
ಹಾಂ ಹಾಂ, ನೈಸ್. ನೆಕ್ಸ್ಟು
ಹೆಸರುಬೇಳೆ ಪಾಯಸ.
ಹಾಂ, ಇದು ನಮ್ಮ ಮನೇಲಿ ಎಲ್ಲರ ಫೇವ್ರೇಟು, ಹಾರ್ಟಿಗೆ ಒಳ್ಳೇದು ಹೆಸರು ಬೇಳೆ ಪಾಯಸ.
ಹಾಂ ಹಾಂ, ಅದು ಬೇಳೆ ಸಾಂಬಾರು, ರೈಸ್, ಹಾಂ, ಪಲ್ಯ.
ಹಾಂ, ನೆಕ್ಸ್ಟು ವೈಟ್ ರೈಸ್. ಓ, ಅದಕ್ಕೆ ಸೋರೆಕಾಯಿ ಪಲ್ಯ ಕಮ್ಮಿ ಮಾಡಿದ್ಯಾ ನೀನು, ಈ ಪಲ್ಯ ಜಾಸ್ತಿ ಮಾಡಿ.
ಹ್ಞೂ ಹ್ಞೂ ಹ್ಞೂ, ಅದು ಯಾರೂ ತಿನ್ನಲ್ಲ.
ಅರೆ ತರಕಾರಿ ಇವರೇ ತಿನ್ನೋರು ಜಾಸ್ತಿ.
ಹಾಂ, ದೋಸೆ.
ಹಾಂ, ನೆಕ್ಸ್ಟ್ ಇವಾಗ ದೋಸೆ ಆಗ್ತಿದೆ. ಯಾರಿಗೋಸ್ಕರ ಮಾಡಿದ್ದೆ ಇದೆಲ್ಲನೂ?
ನಮ್ಮ ಅವಂಗೆ.
ನಿಮ್ಮ ಮಾವು ನೋಡಿದ್ಯವ?
ಇಲ್ಲ, ನೋಡಿಲ್ಲ.
ರಾತ್ರಿ ಕನ್ಸಲ್ಲಿ ಬಂದರೆ ಏನು ಮಾಡ್ತೀಯ?
ಕೈ ಮುಗಿದು ಕಳಿಸ್ತೀನಿ. ಹ್ಞೂ.
ಅಲ್ಲಿ ಟೈಮ್ ಸುಮಾರು ಅಂದ್ರೆ ಒಂದು 6:15 ಆಗ್ಬಿಟ್ಟಿದೆ. ಪಟಾಕಿ ಹೊಡೆಯೋ ಶಬ್ದ ಎಲ್ಲ ಹೊರಗಡೆಯಿಂದ ಬರ್ತಿದೆ. 6:15 ಆಗಿದೆ. ಇನ್ನು ನಮ್ಮ ಅಪ್ಪ ನನ್ನ ತಮ್ಮ ಇಬ್ಬರೂ ಬಂದಿಲ್ಲ. ಅವ್ರು ಬಂದಮೇಲೆ ಎಡೆ ಇಕ್ಕಿ ಅವ್ರಿಗೆಲ್ಲ ಫಸ್ಟು ಊಟ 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 ಮಾಡಿಸಿ ಊಟ ಕೊಟ್ಟು ಆಮೇಲೆ ನಾವು ಊಟ ಮಾಡಬೇಕು. ಗೊಂಡನೆ ತೋರಿಸ್ತಿಲ್ವಲ್ಲಮ್ಮ ನೀನು?
ವಡೆ,
ಹಾಂ, ವಡೆ ಬಜ್ಜಿ ಈ ಸಲ ಸ್ಪೆಷಲಾಗಿ ಬಜ್ಜಿ.
ಮೆಣಸಿಕಾಯಿ ಬಜ್ಜಿ, ಬೋಂಡ.
ಬೋಂಡ,
ಇದು ಸ್ಪೆಷಲ್ ಅಂದರೆ ಇದೇ ವಡೆ ಬಜ್ಜಿ, ಮಸಾಲೆ ವಡೆ.
ಮಸಾಲೆ ವಡೆ. ನೆಕ್ಸ್ಟ್ ಇಲ್ಲಿ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ ನಮ್ಮ ಅಜ್ಜಿ ಅವರು. ಈ ಬುಟ್ಟಿಲಿ ಇದ್ದಿದ್ದ ಫ್ರೂಟ್ಸ್ ಎಲ್ಲಾನು ಇಲ್ಲಿ ಕಟ್ ಮಾಡಿದ್ದಾರೆ. ಎಲ್ಲರೂ ನಾನು ವೀಡಿಯೋ ಮಾಡ್ತಿರೋದಕ್ಕೆ ಸೈಲೆಂಟಾಗಿ ಕೂತವ್ರೆ, ಬೈತಾರೆ ಅಂದ್ಬಿಟ್ಟು ವಾಯ್ಸ್ ಬಂದರೆ. ಇವನೇ ಜಾಸ್ತಿ ಕಿತಾಪತಿ ಮಾಡೋದು ನನ್ನ ವೀಡಿಯೋದಲ್ಲಿ, ಜಾಸ್ತಿ ಕಿತಾಪತಿ ಮಾಡ್ತಾನೆ. ಇವ್ನು ನೋಡ್ಕೊಳ್ಳಿ ನೀಟಾಗಿ. ಮಳೆ ಬರ್ತೈತೆ, ನಮ್ಮಮ್ಮ ಒಳಗಡೆ ಎಡೆ ಇಕ್ತೈತೆ. ಇದೇ ಕಮ್ಮಿ ಇವ್ರಿಗೆ ಹೂವು ಹಿಂಗ್ ಮುಡ್ಸಿದ್ಯಲ್ಲ?
ಹ್ಞೂ, ಪೇಟ ಕಟ್ತಾರಲ್ಲ ಮದುವೆಲಿ.
ಹಾಂ ಹಾಂ ಹಾಂ, ಓ ಮದುವೆ ಪೆಟ್ಟ ಕಟ್ತಂಗೆ ಕಟ್ಬೇಕು. ಓ, ಒಂದ್ ಸೈಡಿಗೆ ಹೋಗ್ಬಿಡ್ತಾರಲ್ಲ.
ಹ್ಞೂ ಹ್ಞೂ, ಹಂಗೆ.
ಹ್ಮ್, ಒಂದ್ ಸೈಡಿಗೆ ಹೋಗ್ಬಿಡ್ತಾರಲ್ಲ ಮಲ್ಲಿಗೆ ಹೂವನ್ನ. ನೀನ್ ಇದ್ರೂ ಹೋಗ್ಬಿಟ್ಬಿಟ್ಟಿದ್ಯಾ ಅವರಿಗೆ?
ಮಲ್ಲಿಗೆ ಹೂವ 200 ರೂಪಾಯಿ ಮಾರಲ್ವಾ?
ಅದಕ್ಕೆ ಹೂವು ಬಿಟ್ಟಿದ್ಯಾ? ನೈಸ್ ದೀಪ, ಚೆನ್ನಾಗೈತೆ ದೀಪ. ಏನ ನಾಮ ಮಸಿ ಅಂದ್ರೆ?
ನಾಮ ಮಸಿ. ವೀಳ್ಯದೆಲೆಗೆ ಕುಂಕುಮ ಹಾಕೋಬಿಟ್ಟು ನೀರು ಹಾಕೋಬಿಟ್ಟು ಮಸಿಬೇಕು.
ಹಾ ಹಾ ಹಾ
ಅದನ್ನು ಪೂಜೆ ಮಾಡೋಕೆ ಬರೋರೆಲ್ಲವ ಇಕ್ಕೊಂಡು ತಾಳಿಗೆ ಇದಕ್ಕೆಲ್ಲ ಹಾಕ್ಯಂಡು ಪೂಜೆ ಮಾಡ್ತಾರೆ.
ಹ್ಮ್ ಹ್ಮ್ ಓ, ನೀನು ನಿಮ್ಮ ಯಜಮಾನ್ರು ರೆಡಿ ಮಾಡ್ತಾ ಇದೀಯ ನಾಮನ? ಅವರೆಲ್ಲ ಜಾಸ್ತಿ ಇಕ್ಕಳೋದು ಮನೇಲಿ.
ಹ್ಞೂ ಹ್ಞೂ, ಅವರು ವಿಭೂತಿ ನಾಮ ಪಕ್ಕದಲ್ಲಿ ಇಲ್ದು ಹೋದರೆ ಬೈಸ್ಕೊಳ್ಳೋದೇ ನಾವು. ಅಪ್ಪನ ಇಕ್ಕಿದ್ರು ಮತ್ತೆ
ನಿಂಗೆ ಮೂರು ನಾಮ ಬಳಿಯೋದು ಅಪ್ಪ ಇಕ್ಕಲ್ಲ.
ಮೂರು ನಾಮ ಈ ಬತ್ತಿ.
ನಮ್ದು ಹೋಗ ಇವಾಗ ನಾಮ ಚೇಂಜ್ ಆಗೈತೆ ಇವಾಗ ನಮ್ದು. ಮತ್ತೆ
ಪತ್ರದ ಹಣ ಕೊಡೋರ್ಗು ನಮ್ದೇ ನಾವು ನಿಮ್ಗೂ.
ಪತ್ರದಣ ಅಂದ್ರೆ ಇದು ಅಭಿ ಮದ್ವೆ ಆದ್ಮೇಲೆ ತಾನೇ? ಅವ್ನ ಮದ್ವೆ ಆಗೋವರೆಗೂ ನಮ್ದು ವಿಭತ್ತಿನೇನಾ? ಇಲ್ಲ ಇಲ್ಲ ಇಲ್ಲ, ನಮ್ದು ನಾಮ ಚೇಂಜ್ ಆಗಿದೆ. ಹಿಂಗಿದ್ದಿದ್ ನಾಮ ಇವಾಗ ನನ್ನ ಹಿಂಗ್ ಮಾಡೋರೆ. ನಂಗೆ ಇಷ್ಟ ಹಿಂಗ್ ಹಾಕೊಳಕ್ಕೆ. ಎಷ್ಟೊಂದ್ ಜನ ಲೈಫಲ್ಲಿ ಹಿಂಗ್ ಹಾಕ್ಬಿಟ್ಟವ್ರೆ ಆಗ್ಲೇ. ನಮ್ಮ ಮನೆಯವ್ರಿಗೆಲ್ಲ ಅದಕ್ಕೆ ಹಿಂಗ್ ಹಿಂಗೆ ಹಿಂಗ್ ಹಿಂಗೆ ಇಕ್ಸ್ತಿದೀವಿ ಇನ್ನು ನಾವು. ಯಾಕೆ ಬಂದೆ ನೀನು? ಎಲ್ಲ ಮಳೆ ಮಳೆ ಎರ್ಕೊ ಓಡ್ ಬರ್ತಾವ್ರೆ. ಬನ್ನಿ ಬನ್ನಿ ಬನ್ನಿ, welcome welcome. ನಮ್ಮ ಅಪ್ಪನ welcome welcome. Song change ಮಾಡ್ಬೇಕು ಅಲ್ಲ ಇರಿ. ಬಂದರ ಬಂದರ ಬಾವ ಬಂದರ ಅಲ್ಲ, ಇವಾಗ ಬಂದರ ಬಂದರ ಬಾಮ ಇದ್ದೀರ್ ಬಂದರ ಅಂತ ಹಾಕ್ಬೇಕು ಸಾಂಗ್ನ ಇವಾಗ. ಏ ಬತ್ತಿದ್ದು ಸರ್ಪ್ರೈಸ್ ಹೇಳೇ ಇಲ್ಲ.
ಅದಕ್ಕೆ ಹೇಳಲಿಲ್ಲ, ಸರ್ಪ್ರೈಸ್ ಅಂತಾನೆ.
ಓ.
ಏಯ್ ಇರು.
ನೋಡಂಟಿ, ಎಷ್ಟೇ ಆದ್ರೂ ಮಗ.
ಮಗ ಮಗನೆಯ.
ನೀನ್ ದತ್ತು ಮಗ ಅಲ್ವಾ?
ಆ ಕರೆಕ್ಟಾಗಿ ಅವ್ರ ಕೈಗೆ ಹೋಯ್ತಲ್ಲ ಟವಲು.
ಎಲ್ಲಿದ್ದದ್ದು ಅಲ್ಲ, ಹಿಂಗ್ ಬರ್ತಿದ್ದು ನಾನು ನೋಡ್ತಾ ಇದ್ದೀನಿ ಹಿಂಗೆ ಹೆಂಗೆ.
ಬಂದರು ಬಾಬಾ ಬಂದರು.
ದತ್ತು ಮಗ ನೀನು, ಅದಕ್ಕೆ. ಓ, ಈ ಸಾಂಗ್ ಸ್ಟಾರ್ಟ್ ಪಾಪಡಿದು. ಎಲ್ಲ ನೆನ್ಕೊ ಬಂದ್ರಲ್ಲ, ಕಾರಲ್ಲೇ ತಾನೇ ಬಂದಿದ್ದು? ಮತ್ ನೆನ್ಕೊ ಬಂದಿದ್ದೀರಾ?
ಆಯ್ತಾ? ಎಲ್ಲ ನಿಮ್ಮ ಅಪ್ಪ ಅಮ್ಮ
ಇಲ್ಲಿ ಬರ್ಬೇಕಾ ಇಡೋದು?
ಎಲ್ಲಿಂದ ಬರೀತಿಲ್ವಕ್ಕ ಸ್ವೀಟ್ ತಗೊಳಕ್ಕೆ?
ಹಾ ಒಂದೇ ಬಂದಿದ್ಯಲ್ಲ.
ಓ, ಏನ್ ಸ್ವೀಟ್ ತಗೋ ಬಂದೆ?
ನಮ್ಮ ಅಪ್ಪ ಬೈ.
ಅಲ್ಲಿ ಹೋಗಿ ನೋಡಕ್ಕ.
ನಮ್ಮ ಅಪ್ಪ ಫೋನ್ ಮಾಡ್ತೀನಿ ಅಂತ.
ನೀನ್ ಬತ್ತಿದೆ ಅಂತ ಹೇಳಿದ್ರೆ ಡೈರಿ ಮಿಲ್ಕ್ ತಗೋಬೇಕೇನಕ್ಕ?
ಡೈರಿ ಮಿಲ್ಕ್ ತಗೊಬರ್ರಿ, ನಿಮ್ ಭಾವ ನನ್ಗೊಡಿಯೋರು.
ಯಾಕೆ ತಿನ್ಬಾರ್ದಾ?
ಇದೊಂದ ಇದು.
ತಿನ್ಸ್ತಾ ಇಲ್ಲ ನನಗೆ ಏನು ಈಗ.
ಇಲ್ಲ.
ನೆನೆಲ್ಲ ಹಾಕು ಚೀಲನ ತಲೆ ಮೇಲೆ.
ಓಡವ.
ಏ, ಅಮ್ಮ
ಏ, ಯಾವ ವಿಡಿಯೋ ಮಾಡ್ಬೇಡ ಬಿಡ.
ಬ್ಲರ್ ಬ್ಲರ್ ಆಯ್ತದೆ ಅಲ್ಲಿ.
ಆಯ್ತು ಹೋಗು.
ಹಾಕು ಚೀಲ ಹಾಕು.
ಅಮ್ಮ, ನೀನೇ ಚೀಲ ಹಾಕೋ, ಕಾಯ್ ಕೊಡ್ತೀನಿ ಬಾ.
ಮಮ್ಮಿ ಅಲ್ಲಿ, ಮಮ್ಮಿ
ಮತ್ತೆ ನಾನು
ನಾನು ಹಂಗೆ ಬರ್ತೀನಿ, ಒಟ್ಟಿಗೆ ಬಾ.
ಅಲ್ಲಿ ನೋಡಿ.
ಬಾರ.
ಆಚೆಗೆ ಆಚೆಗೆ ಟಚ್ ಮಾಡ್ತಾರೆ.
ಏ ಬಾರ ಅಂದ್ರೆ.
ಹೋಗಿ ಸಿಂಹ ಬಂದಾಗ ತಗೊಂಡ್ ಬಂದೇ ಬಿಟ್ಟ. ಇಲ್ಲ ಬಿಡು, ಹಾಕು ತಲೆ ಮೇಲೆ.
ಅದ್ ಬೇಡ.
ಪೋಸು ಪೋಸು. ಏನಂತ
ಹೊರಗೇನೋ.
ಎದ್ರಿಕೊಂಡು ಬಿಟ್ಟ ಅವನು.
ಅದೇ.
ಪಾಪಣಿಗೆ ಶೂಟ್ ಮಾಡ್ಬೇಕಾ? ಮಾಡ್ತೀನಿ ಈಗ.
ಕೋಬಿ ತಂದಿದ್ಯಾ? ಇಲ್ಲಿ ಅಮ್ಮ ಬಿ ಇದು ಶೂಟ್ ಮಾಡೋದಂತೆ. ತೆಗ್ದಿಡ ಇಲ್ಲಿ. ಇಲ್ಲಿ ಇದು ಕೋವಿ ಅಂತ ಇಲ್ಲಿ ನೋಡಿ, ಇದು ಓಪನ್ ಮಾಡು. ಇದ್ರಲ್ಲಿ ಹೆಂಗ್ ಶೂಟ್ ಮಾಡೋದು ಹೇಳು.
ಯಾರು ಗೊತ್ತು?
ನಮ್ಮ ಅಮ್ಮನ ಕೈಲಿ ಯಾರೋ ಕೊಟ್ಬಿಟ್ಟು ಶೂಟ್ ಮಾಡ್ತಷ್ಟು ಶೂಟ್ ಆಯ್ತಂತೆ. ಪ್ಲಾಸ್ಟಿಕ್ ತಗ ಬಂದೈತೆ ಅದಕ್ಕೆ.
ಏಯ್, ಕೇಳು ಅಂದ್ರೆ ಕೇಳು.
ಓ ಹೇಳವ್ವ.
ಇಲ್ಲಿಗೆ ಬೆಂಕಿ ಕಡ್ಡಿ, ದೊಡ್ಡ ಬೆಂಕಿ ಕಡ್ಡಿ ಬರ್ತದೆ.
ಹಾ.
ಇದ್ರೊಳಕ್ಕೆ ಹಾಕೋದು.
ಅದ್ ಎಲ್ಲಿಂದ ಹೋಯ್ತದೆ ಇದ್ರೊಳಗೆ ಹಾಕಿದ್ರೆ?
ಈಗ ಹೋಯ್ತದೆ.
ಎಲ್ಲಿಂದವ?
ಹಾಕಿದ್ರು ಆಮೇಲೆ ಹಿಂಗ್ ಇದ್ ಮಾಡ್ಬಿಟ್ಟು ಹಿಂಗೆ ಇದ್ ಮಾಡೋದು.
ನೋಡ್ತಾನೆ. ಸುರ್ಸುರ್ ಬತ್ತಿ ನಿಂಗೆ.
ಹ್ಞೂ, ಸರಿ ಕಣವ, ನಾಳೆ ಟ್ರೈ ಮಾಡು ನೀನೇನೆ.
ಹ್ಮ್.
ಏನ್ ತಂದೆ?
ಇದನ್ನ ಹಿಂಗ್ ಬಿಚ್ಬಿಟ್ಟು ತಕೊಂಡು
ಹಾ. ಹಾ. ಹಾ.
ಹಿಂಗ್ ಮಾಡ್ರೆ ಡಮ್ ಅಂತವೆ.
ಹಾ, ನಾನೊಂದು
ಅಯ್ಯ, ಚೆನ್ನಾಗೈತೆ.
ಅವನಿಗೋಸ್ಕರ ತಂದಿರೋದು.
ಹೊಡಿತೀನಿ, ನಾನೊಂದು.
ನನಗೊಂದು.
ಏ, ಅಲ್ಲಿ
ನೋಡಿ
ಗಲೀಜು ಮಾಡ್ಬಿಡಿ ಅಲ್ಲಿ.
ಹೆಂಗೆ ಡಮಾರ್.
ಓ, ಮೂರ್ ನಾಮ ಆಗ್ತೈತಿ ಇವಾಗ ನಮ್ಮಪ್ಪ. ಓ, ಎಲ್ಲ ಬೈಲಿ ಸ್ಮೈಲ್. ವಾವ್, ಇಲ್ಲಿ ಸೂಪರ್. ಅವಂಗ ಹಾಕಪ್ಪ, ಅವಂಗ ಹಾಕು ಅಲ್ಲಿ, ಅವ್ರ ಯಜಮಾನ್ರಿಗಿದ್ದಾರೆ. ಬೇಡ, ಬಳಿ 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 ಬಳಿ.
ಹಿಂಗೆ ಇಡೋದು ಅಷ್ಟೇ ಕಣ್ ಇರೋ. ಅಯ್ಯೋ ಅಯ್ಯೋ ಅಯ್ಯೋ, ಅಯ್ಯೋ, ಏನು ಹಚ್ಕೊಳ್ತಾ ಇದ್ರಂಗೆ ಆಡ್ತಿಲ್ಲ.
ಆ, ಮುಗೀತು. ಸೂಪರ್.
ನಿಜ ಹಂಗೆ
ನನಗೆ ನಮ್ದು ಚೇಂಜು, ನಮ್ದು ಚೇಂಜ್ ಈ ಥರ ಇಷ್ಟೇ.
ಇದಕ್ಕೆ
ಏನಾರ ಚೇಂಜ್ ಆಗಿಲ್ಲ ಅಂದ್ರೆ ನನಗೂ ಸೇರ್ಸಿ ಹಿಂಗೆ ಬಳ್ದಿರೋದು ನಮ್ಮಪ್ಪ. ಹಿಂಗ ಮುಂದಕ್ಕೆ. ಏನಿದು
ನಾಟಿ ಕೋಳಿ, ನಾಟಿ ಕ್ರಾಸ್,
ಕೋಳಿನ? ನಾಟಿ ಕೋಳಿ, ನಾಟಿ ಕೋಳಿ ಮಂಡ್ಯದಿಂದ ಬಂದಿರೋದು.
ಓ, ಯಾವ ನಾಟಿ ಕೋಳಿನೂ ಅಲ್ಲ ಕಣಕೋ,
ಮತ್ತೆ
ನಾಟಿ ಕ್ರಾಸ್.
ಕ್ರಾಸು ಅವು.
ಕ್ರಾಸ್ ಬೀಡಾ?
ಹ್ಮ್, ಅಲ್ಲಿ ಅದ ಸೇಲ್ ಮಾಡಿದ್ರು.
ಯಾವ ನಾಟಿ ಕೋಳಿ
ಓಡ್ಬಿಡ್ತಾರೆ.
ಮೋಸ ನಿಮ್ ಮಟ್ಟಿಯವ್ರು ನನಗೆ
ಇರಿ ತೋರ್ಸ್, ಇರಿ ತೋರ್ಸ್ ಆಯ್ತು
ಎಷ್ಟು? ಮೂರ ನಾಲ್ಕ?
ನಾಲ್ಕವೆ
ಈಗ.
ನಾಲ್ಕಿದ್ದ ಒಂದು ಉಸ್ಕೊಬಿಟ್ಟೈತೆ ನೋಡ್ದೆ ಅವನು.
ಇಲ್ಲ, ತೋರ್ಸ್ ಅಲ್ಲಿ ಫೋಟೋ
ತಲ ತಲ ತಿರ್ಗ ನಿಮ್ ಮಟ್ಟಿಯವ್ರು ನನಗೆ ಮೋಸನೇ ಮಾಡ್ಕೊ ಬಂದವ್ರೆ.
ಏನ್ ಆದ್ರೂ ಬಂದಿದ್ಯಲ್ಲ ನಮ್ಮ ಮನೆಗ್ ನೀನು, ಮೋಸ ಮಾಡ್ತಿದೀಯ ಅಂತ ಗೊತ್ತಾದ್ರುವೆ. ಈ ಕಡೆ ತಿರ್ಗಿಲ್ ಯಾಕೆ ಬಂದಿದ್ದೀ ಹೇಳು, ಮೋಸ ಮಾಡೋದ್ಮೇಲೆ ನಾವು. ಆರೆ ಯಾಕೆ ಬಂದಿದ್ಯಾ?
ಕೋಳಿಯ ವ್ಯಾಪಾರ ಮಾಡ್ಬಿಟ್ಟು ಕೊಡ್ದೆ ಹೋದ್ರು ನನ್ಗೆ.
ಯಾವಾಗ ಯಾವಾಗ?
ಮತ್ತೆ ಇವತ್ತು.
ಓ, ವ್ಯಾಪಾರ ಮಾಡದ್ನಾ?
ಹಾ ಹಾ, ಕೊಡ್ಲಿಲ್ಲ, ಕೊಡ್ಲಿಲ್ಲ ಅವರು.
ಅದೆಲ್ಲ ಮೋಸ ಅಂತ ಗೊತ್ತು ತಾನೆ. ಅವ್ನು ಯಾವ ತರ ನಾನ್ ವೆಜ್ ಅಲ್ಲಿ ವ್ಯಾಪಾರ ಮಾಡೋದ್ ಕಂಡಿದ್ಯಾ ನೀನು?
ಹಾ,
ಬಿಸಿನೀರು ತೊಳ್ಕೊಬರ.
ನಮ್ಮಮ್ಮ round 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 puri ಮಾಡೈತೆ. 5 ಜನಕ್ಕೆ ಕಮ್ಮ ಐದಲ್ವಾ? ಈ ಕಡೆ ತಿರುಗಿ ಸ್ವಾಮಿಗಳು,
ಹ್ಞೂ
ಇಷ್ಟೊಂದು ತಿರುಗಿ ಸ್ವಾಮಿಗಳು, ಈ ಕಡೆ ತಿರುಗಿ. ಚೆನ್ನಾಗ್ ಬೆಳೆದಿಲ್ಲ ಅಪ್ಪ.
ಇಲ್ಲಿ ಆಯ್ತಕ್ಕ.
ಓಯ್, ಅವ್ರಿಗೆ ಬಳಿಯಲ್ಲ ಅಲ್ಲ, ಅಲ್ಲ ಇವನಿಗೆ ಬೆಳೆದೆ, ಇವ್ರಿಗೆ ಬಳಿಯಲ್ಲ ಅಲ್ವಾ?
ಹ್ಞೂ ಹಂಗೆ.
ಈಗ ಬಿಡಿಲ್ವಾ?
ಹಾ, ನಮ್ದು ಚೇಂಜ್ ನಾಮ, ನಾವ್ ಬೇರೆ ಇದ್ದವ್ರು.
ಆ ಉದ್ದ
ಹ್ಮ್.
ಹಿಂಗೆ.
ಬೆಲೆನೇ ಇಲ್ಲ.
ಅವನ್ನೇ ಬಿಟ್ಬಿಟ್ರು ಪೂಜೆ ಮಾಡಕ್ಕೆ.
ಹ್ಞೂ, ಪೂಜೆ ಆಗಿ ಇವಾಗ ಹಾಕಿ ಹೋಯ್ತಾವಿ, ನೀವು ಬರೋದು ಐತ್ರೆ ಕಂಪನಿ.
ಇತ್ತ ಬಲ ಲವ್.
ಹಾ ಸರಿ ಆಯ್ತು.
ಓ ಅಣ್ಣ, ಎಲ್ಲ ಐತಲ್ಲ ಅಣ್ಣ.
ಎರಡ್ ಮಾಡ್ಕೊಡ್ತಿ ಹೆಂಗೆ?
ಗಂಟೆ ಇಲ್ದೆ ಬೆಳಗಲ್ಲ ಅಂತವನವನು. ಏಯ್ ನೋಡಿ ನೋಡ್ ಕಲೀರಿ, ಕೂತಿದ್ದೀರಲ್ಲ ಅಲ್ಲಿ ಇಬ್ರುನುವೆ, ಹೆಂಗ್ ಪೂಜೆ ಮಾಡ್ತಾವನೆ.
ಎರಡು ಹಿಂಗ್ ಪೂಜೆ ಹಿಂಗ್ ಅಂತ ನಿಂಗುವ ನಮ್ಗ್ ಗೊತ್ತೇ ಇಲ್ಲ.
ಎಲ್ಲರಿಗೂ ಆಯ್ತವೆ.
ನೋಡಿ ಹೆಂಗ್ ಮಾತಾಡ್ಸ್ತವ್ರೆ.
ಗಂಟೆ ಅಲ್ಲಾಡ್ಸಕ್ಕೂ ಗಂಟೆ ಸಮೇತ ಹೋಗೋದು ಕೈ.
ಅಲ್ಲ, ಈ ಕೈ ನಡುಗ್ತಾ ಇರೋದು ಹಿಂಗೆ ಪೂಜೆ ಮಾಡ್ಕೊಂಡು.
ಆ ಚಿಕ್ಕ ಹುಡುಗ ಇವಾಗ ನೋಡು ಎಷ್ಟ್ ಚೆನ್ನಾಗಿ ಗಂಟೆ ಅಲ್ಲಾಡ್ಸ್ಕೊ ಪೂಜೆ.
ಈಗಲೂ ಜಾಸ್ತಿ ಹೊತ್ತು ಓಡಾಡ್ಸಕ್ಕಾಗಲ್ಲ ನಮ್ಗೆ, ಏನೋ ಸಿಂಪಲ್ ಆಗಿ ಒಂದ್ ನಿಮಿಷ ಅಷ್ಟೇ.
ಹೊಗೆ ಹಾಕ್ಬಿಟ್ಟವ್ರೆ ಇಲ್ಲಿ. ಬಾಗ್ಲಾಕಲ್ವಮ್ಮ?
ಕಾರ್ಕಿ ತಗೋತೀನಿ, ಶ್ರೇಯಸ್ ಕರ್ಕೋತೀನಿ.
ಎಲ್ಲಿಗೆ ಎಲ್ಲಿಗೆ?
ಮೆಣಸಿನ್ಕಾಯಿ
ಶ್ರೇಯಸ್ ಸೈಲೆಂಟ್ ಆಗಿ ನಿಂತವನೇ ಅಲ್ಲಿ.
ಎಡೆ ತಿನ್ನಕ್
ಯಾಕೆ
ಮಳೆ ಮಳೆ ಮಳೆ, ಫುಲ್ ಮಳೆ, ಹೊಗೆ ಜೊತೆಗೆ ಮಳೆ ಜೊತೆಗೆ.
ಹೊಗೆ ಅಂದ್ರೆ ಪಟಾಕಿ ಹೊಗೆ.
ಪಟಾಕಿ ಹೊಗೆ ಎಲ್ಲ ಇಲ್ಲಿ ಹಚ್ಚಿರೋದೆಲ್ಲ.
ಪಟಾಕಿ ಹೊಗೆ ಕಣಕ್ಕ.
ಪಟಾಕಿ ಹೊಗೆನ ಹೆಂಗ್ ಬರ್ತಾರದಿದು?
ಇಷ್ಟು ಹೊಗೆ ಎಲ್ಲಿಂದ ಬಂದದಕ್ಕ?
ನಮ್ಮನೆ ಒಳಗಿಂದ ಅನ್ಕಂಡೆ.
ಪಟಾಕಿ ತಂದಿದ್ದೀನಿ, ಪಟಾಕಿ ಇದು ಡಮ್ಮನು ಇಲ್ಲಿ.
ಎಲ್ಲ ಮೆಣಸಿನ್ಕಾಯಿ ಪಟಾಕಿ.
ಹಾ, ಕಚ್ ಕಚ್ ಏನ ಅಷ್ಟೊಂದೆಲ್ಲ ಒಟ್ಟಿಗೆ.
ಅವರು ನಿಮ್ದೇ ಇಟ್ಟುಂಡಿ ಸುಮ್ಮಿರ್ಲ.
ದೀಪ ಮುಂದು
ಏ, ಅವ್ರು ಪಟಾಕಿ ಹೊಡಿತಾರೆ ಇಟ್ಟುಣದು ಮಂಗ.
ಅಷ್ಟಕ್ಕೂ ನಮ್ಮ ಅಭಿಯಾನ ತಂದಿರೋದು.
ನಾನು ಮನೆಯವ್ರಿಗೆ ಕೊಡಿ.
ಅವ್ವ.
ಅದಕ್ಕೆ ಎಸಿಯೋದು.
ಟಪಾಲ್ ಕೊಟ್ಟು
ಏನು?
ತಿಪ್ಪ ಮುಂದು. ಕದ ತಟ್ಟಿ, ಕದ ತಟ್ಟಿ. ಒಳಗಡೆ ಇರೋರೆಲ್ಲ ಊಟ ಮಾಡ್ಕೊ ಹೋದ್ರ ಅನ್ನಿ. ಒಳಗಡೆ ಇರೋರೆಲ್ಲ ಊಟ ಮಾಡ್ಕೊ ಹೋದ್ರ ಅನ್ನಪ್ಪ.
ನಾವ್ ಬರ್ಬೋದಾ? ನಾವ್ ಬರ್ಬೋದಾ?
ಬರ್ಬೋದಾ ಕೇಳಪ್ಪ. ಓ, ನೋಡ್ರಿ, ಅವ್ರು ಹೇಳೋದು ಮುಗೀತು, ಹೋಗ್ಬೋದು.
ಏ ಡಾಮ್ ಮುಗೀತು.
ಮನೆ ಎಲ್ಲ ಹೋಗೆ, ನಾನ್ ಮಾತ್ರ ಒಳಕ್ ಬರಲ್ಲ.
ನಾನೊಂದಾರು ಹೊಡೆಯೋದ್ ಬೇಡ್ವಾ?
ಏನ?
ಪೂಜೆ ಮಾಡಿ.
ಹೆಂಗ್ ಬೇಕಂದ್ರೆ ಪಲ್ಯಗಳೆಲ್ಲ ಅಂಡ ಆಡ್ಕೊಂಡು ತಿನ್ಕೊ ಹೋಗೋರೆ ಅಂತ.
ಓ, ಫುಲ್ ಫುಲ್ ಸಖತ್ತಾಗದೆ ನನ್ ಸೊಸೆ ಸೂಪರ್ ಆಗಿ ಮಾಡೋರೆ ಅಂತ.
ಎಣ್ಣೆನೂ ಕಡಿಮೆ ಆಗೋದು ಒಂದೊಂದು ತಿಂತು.
ಎಲ್ಲ ನೀನ್ ಮುಟ್ಟಿದ್ದಿದ್ದೆ ಅಷ್ಟು. ಅದ್ರಲ್ಲಿ ಮನೇಲಿ ಎಡೆ ಇಕ್ಕಿ ಅಂತಂದ್ರೆ ಎಲ್ಲ ಹೊಗೆ ಮಾಡೋರೆ ಇಡೀ ಮನೆ ಎಲ್ಲನೂ. ಡಸ್ಟ್ ಅಲರ್ಜಿ ಇರೋರು ಎಲ್ಗೋಗೋದು ನಾವು? ಮತ್ತೆ ಡಸ್ಟ್ ಅಲರ್ಜಿ ಇರೋರು ಎಲ್ಗೋಗ್ಬೇಕು? ಇಷ್ಟೊಂದು ಹೊಗೆಲಿ ಉಸಿರೇ ಆಡಕ್ ಆಗಲ್ಲ.
ಅಲ್ಲಿ
ಬನ್ನಿ, ಏನೇನ್ ಬೇಕು ಎತ್ಕ ತಿನ್ನಿ.
ಏನಾದ್ರು ತಿನ್ಬೋದು.
ನಿನ್ ಸೊಸೆ
ಏನಾದ್ರೂ ತಿನ್ಬೋದು. ನಾನು ಸ್ವೀಟ್
ತಾತ ದುಡ್ಡು ಎತ್ಕೊಂಡೆ 105 ರೂಪಾಯಿ.
ನಾನು ಸ್ವೀಟ್ ತಿನ್ನುತ್ತೇನೆ.
ಸ್ವೀಟ್ ಎತ್ಕತೀನಿ ನಾನು.
ತಗೊಳ್ಳಿ, ಸುಮ್ಮನಿರೋಣ, ಅವ್ನಿಗೇನು
ಸ್ವೀಟು
ಚೆನ್ನಾಯ್ತಾ?
ತಿಂತಿದ್ದೀನಿ, ಕೊಡಲ್ಲ.
ಬೀಳಲ್ಲ.
ಬೇರೆ ತಾವ ಪೀಸ.
ಹ್ಮ್?
ಅಲ್ಲಿ ನಮ್ಗೆ
ತಂದೆ ಇನ್ಯಾಕೆ ಹೋಗಿ ಕರ್ಸ್ತೆ?
ಹೋಗಿ ಎತ್ಕೊಂಡ್ರೆ ಅದು ತಿಂತದಲ್ಲಿ.
ನಿಮಗ್ ತಂದೆ ಇಲ್ಲ ನಾವು.
ನೋವು ಎತ್ಕೊಬರಲ್ಲ ಪೀಸಲ್ಲ.
ಹೋಗಿ ಎತ್ಕೊ ಬರೋಗು.
ಹಿಂಗೆ ಆಡ್ಕೋಬೇಕಾದ್ರೆ ಇಬ್ರಿಗೂ ಇಲ್ಲ.
ಬೇಡ, ನಂಗೂ ಬೇಡ, ನಿನ್ಗೂ ಬೇಡ.
ನಾನು ಒಂದು ಎತ್ಕೊಬತ್ತೀನಿ.
ಎರಡು ಎತ್ಕೊ ಬಾ.
ಯಾಕೆ? ನಾನು ಒಂದೇ ಆಗಲ್ಲ, ಅಲ್ಲಿ ಮಂದಿನೇ ಹೋಗಿ ಎತ್ಕೊಬ.
ಟೀಮು ಟೀಮು ಬಿಡು, ಬೇಡ. ಲವ್ ಬಲಿ.
ಮತ್ತೆ ನಾನು ಒಂದು ಎತ್ಕೊಬತ್ತೀನಿ.
ಮೂರೇ ಲಾಡು,
ಕಾಲ್ ಕೆಜಿ ಕೊಟ್ರಲ್ಲ.
ಕಾಲ್ ಕೆಜಿ ಮಿಕ್ಸ್ ಸ್ವೀಟು.
ಒಂದೇ ಇರೋದು.
ಅರ್ಧ ಕೊಡ್ಲೇ, ಅರ್ಧ ಕೊಡ್ಲ.
ಕೊಡ ಕೊಡ.
ಯಾಕೆ ಅವಮಾನ ಮಾಡ್ತೀನಿ ನಿನ್ನ ನಮ್ಮ ಮನೆ ಕರ್ಸಿ
ಹಣ ತಿನ್ನಕ್ಕೆ ಬಿಡಲ್ಲ.
ಅಲ್ಲ ಬಿ, ರಕ್ಷಿತಾ
ಅವಮಾನ.
ಮಾಡಾಯ್ತಲ್ಲ,
ಹೇಳ್ತಾಳಲ್ಲ ಬಿ, ಅವರಿಗೆ ಬಹುಮಾನ ಅನ್ನಕ್ಕೆ ಅವಮಾನ ಅಂತ.
ನಿನ್ನ ನಮ್ಮ ಮನೆಗೆ ಕರ್ಸಿ ಅವಮಾನ
ಶ್ರೇಯಸ್ಗೆ ಬಹುಮಾನ ಕೊಡೋಣ ನಾವು.
ಮಾಡಾಯ್ತು ತೂಕ ಆಗೋದಲ್ವೋ?
ತೋರಿಸ್ತದೆ, ಕೆಳಗೆ ಇಳಿಸ್ಕೊ.
ಅವೆಲ್ಲ ಕಟ್ ಮಾಡ್ಬಿಡೋದು.
ನಾಳೆ ತಗೊಬಂದೆ ಮೆತ್ತು ಬಿಡ್ತೀನಿ ಅಕ್ಕ, ಅಲ್ಲಿ ತಗೊಬಂದೆ ಮೆತ್ತು ಬಿಡ್ತೀನಿ.
ಮಗುಗೆ ಯಾಕೆ ಹೊಡ್ಸ್ತಿ? ಸ್ಕಿನ್ ಅಲರ್ಜಿ ಆದ್ರೆ, ಸ್ಕಿನ್ ಅಲರ್ಜಿ ಆದ್ರೆ ನಿನಗಾಗಲ್ಲ, ನೀವು ವೈಟ್ ಕಿದೆಯಲ್ಲ.
ನನ್ಗಾದ್ರೆ ಥೋ,
ನಾನೇ ಮಾಡ್ಲಿಲ್ಲ ಮಚ್ಚ, ನಾನೇ ಮಾಡ್ತೀನ ಮಚ್ಚ.
ಯಾಕಾರು ಬಂದು ಇವ್ರ ಮನೆಗೆ ಇನ್ನರ್ ವಾಯ್ಸು.
ನಾನು ಹೆಂಗೋ ಅನ್ಕಂತ ಹೇಳಿದೆ.
ಪಟಾಕಿಗೆ ಏನು ಹೊಡಿಬೇಡ ಸುಮ್ಮನೆ.
ಮನೆಗೆ ದತ್ತು ಮಗ ಬರ್ಲಿಲ್ಲ ಅಂದ್ರೆ
ನಾಳೆ ಬಂದಿದ್ಕೆ ಹೊರ್ಕೊಂಡ್ಬಿಡ್ತಿದ್ದೆ ಬಿಡ್ಲಾ.
ಒಂದ್ಸತಿ ಹೇಳ್ತಾರೆ ನಿಂಗೆ ಅರ್ಥ ಆಗ್ತದ.
ಅದೇ.
ಏನು ಇಲ್ಲ ಕಣ.
ನಮ್ಮ ಅಣ್ಣ ತಗೊಂಡೆ ಎಲ್ಲ ಹೆಂಗ್ ಹೋಗ್ಬಿಡ್ತಿದ್ದ ಅಂದ್ರೆ, ನಾವು ಮೂರನೇ ಕ್ಲಾಸಲ್ಲಿ ಇದ್ದಾಗ ಮಂಗನ ಮಕ್ಕಳು. ಈಗ್ಲೂ ಇವನು ಈಗೆಲ್ಲ ಹೂ ಅನ್ಕೊಳ್ಳುವ.
ಹ್ಮ್.
ಏನಂದಿದ್ದ ಅಂದ್ರೆ, ಲೇ ನನ್ಗೆ ಎರಡು ಕಿವಿ ಮುಚ್ಕೊಂಡ್ಬಿಟ್ರೆ ಇಲ್ಲ ಇಲ್ಲ, ಇದು ಒಂದ್ ಕಿವಿ ಅಂತ ಅವನಿಗೆ ಅರ್ಧ ಕೇಳಿಸ್ಬಿಡ್ತದೆ.
ನೀವು ನಂಬ್ಕೊಂಡಿದ್ರಾ? ಇವಾಗ ನನಗೆ ಅದೇ ಹೇಳಿದ್ ಇವ್ನು.
ಬೆಳಿತಾ ಬೆಳಿತಾ ದೊಡ್ಡವರಾದ್ಮೇಲೆ ಗೊತ್ತಾಯ್ತು ಇವ್ನು ನಮ್ಗ್ ಚಂದ ಮುಡ್ಸ್ಕವನೆ.
ಈಗ
ಮೂರನೇ ಕಿವಿ ಅಂದ್ಬಿಟ್ಟು ಮೂರ್ ನಾಮ ಹಾಕವನೆ.
ಎಲ್ಲ ಹೋಗ್ಬಿಟ್ಟಲ್ಲ.
ಈ ಕಡೆ ತಿರುಗು. ಈಗ ಕೈ ಕರೆಕ್ಟಾಗಿ ಕುತ್ಕೋತಾರೆ, ಈಗ ಗಲಾಟೆ ಮಾಡಲ್ಲ.
ಯಾರು ಪಟಾಕಿ ಹಾಕ್ಲಲ್ಲ? ಈ ತಾನೇ ಅಕ್ಕ.
ನಾನು ಅವ್ನು ಅಬ್ಸರ್ವ್ ಮಾಡ್ಲಿಲ್ಲ. ಅವ್ನ್ ಮುಖ ನೋಡಲಿ ಹೆಂಗ್ ನೋಡ್ತಾನೆ ಇವ್ನು. ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆ ನಿಮ್ಮ
ನೆಕ್ಸ್ಟ್ ವಿಡಿಯೋ ಹೊಸ ವಿಡಿಯೋ ಮಾಡಿ.
ಕಂಪ್ಲೀಟ್ ಮಾಡ್ತೀನಿ.
ಅಷ್ಟೊಂದಿಂದ ಸುಬ್ಬುತ್ತಿದ್ದು ಈಗ ಮಾತಾಡ್ತೀನಿ.
ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಟಾಟಾ ಹೇಳಿ, ಟಾಟಾ ಹೇಳಿ.
ಬಾಯ್ ಬಾಯ್.
ನೀವೆಲ್ಲರೂ ಬಾಯ್ ಬಾಯ್ ಹೇಳಿ.
ಬಾಯ್ ಬಾಯ್.
ಊಟ ಕೊಡಕ ನೀನೇನ?
ಬಾಯ್.